Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಸಿಹಿ ಗೆಣಸಿನ ಖೀರನ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಹೈ ಫೈಬರ್ ಇರೋದ್ರಿಂದ ನಮ್ಮ ಡೈಜೆಷನ್ಗೆ ತುಂಬ ಒಳ್ಳೆಯದು, ಹಾಗೆ ಹಾರ್ಟ್ ಹೆಲ್ತ್ಗೂ ತುಂಬ ಒಳ್ಳೆಯದು. ಇದರಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ, ಕೊಲೆಸ್ಟ್ರಾಲ್ ಲೆವೆಲನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಹಾಗಿದ್ರೆ ಬನ್ನಿ ಈ ಹೆಲ್ದಿ ಖೀರನ್ನ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು 200 ಗ್ರಾಮ್ ಆಗುವಷ್ಟು ಗೆಣಸನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಈಗ ಇದನ್ನು ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಡು ತಗೊಳ್ತೀನಿ. ಅದಾದ ನಂತರ ಮೇಲಿರೋ ಸಿಪ್ಪೆನ ನೀಟಾಗಿ ಎಲ್ಲ ತೆಗೆದುಬಿಡಬೇಕು. ಇದನ್ನು ಬೇಗ ಬೇಗ ಮಾಡ್ಕೊಳ್ಬೇಕು, ಯಾಕಂದರೆ ಗೆಣಸು ಬೇಗ ಕಪ್ಪಾಗಿಬಿಡುತ್ತೆ. ಈಗ ನೋಡಿ, ಗೆಣಸಿನ ಸಿಪ್ಪೆ ಎಲ್ಲ ತೆಗೆದಿದ್ದಾಯಿತು. ಇದನ್ನು ಇಮಿಡಿಯೇಟಾಗಿ ಚೆನ್ನಾಗಿ ತೊಳೆದು ತಗೊಳ್ಬೇಕು. ಸ್ವಲ್ಪ ಲೇಟ್ ಮಾಡಿದ್ರೂ ಕೂಡ ಕಪ್ಪಾಗಿಬಿಡುತ್ತೆ. ನೋಡಿ, ತೊಳೆದಿದ್ದಾಯಿತು, ಆದರೂ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಕಪ್ಪಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡು ಅದರಲ್ಲೇ ತುರಿತಾ ಇದ್ದೀನಿ ಡೈರೆಕ್ಟಾಗಿ. ಬೇರೆ ಪ್ಲೇಟಲ್ಲಿ ತುರಿದು ಆ ನಂತರ ನೀರಲ್ಲಿ ಹಾಕಿದ್ರೆ ತುರಿ ಕೂಡ ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಡೈರೆಕ್ಟಾಗಿ ನೀರಲ್ಲೇ ಗೆಣಸನ್ನು ತುರಿದು ತಗೊಳ್ಳೋದು ತುಂಬ ಒಳ್ಳೆಯದು. ಈಗ ನೋಡಿ, ಗೆಣಸನ್ನೆಲ್ಲ ತುರಿದಿದ್ದಾಯಿತು. ಈ ನೀರನ್ನೇನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಒಂದ್ಸಲ ನೀರಲ್ಲಿ ಹಾಕಿಟ್ರೆ ಆಯಿತು. ಖೀರ್ ಮಾಡೋಕ್ಕೆ ಈ ಗೆಣಸನ್ನು ಉಪಯೋಗಿಸುವಾಗ ಈ ಥರ ಚೆನ್ನಾಗಿ ನೀರನ್ನೆಲ್ಲ ಹಿಂಡಿ ಉಪಯೋಗಿಸ್ಬೇಕಾಗತ್ತೆ. ಈ ಥರ ಗಟ್ಟಿಯಾಗಿ ಹಿಂಡೋದ್ರಿಂದ ಅದರಲ್ಲಿರೋ ರಸ ಎಲ್ಲ ಹೋಗ್ಬಿಡತ್ತೆ. ನೋಡಿ, ಎಷ್ಟೊಂದು ಬೆಳ್ಳಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ಮತ್ತೆ ಇದನ್ನು ನೀರಲ್ಲೇ ಹಾಕಿ ಎತ್ತಿಟ್ಕೊಳ್ತೀನಿ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆಗೆ 4 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಇದ್ದರೆ ಖೀರ್ ಚೆನ್ನಾಗಿರುತ್ತೆ, ಹಾಗಾಗಿ 4 ಚಮಚ ತುಪ್ಪ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಿಮಗೆ ಬೇಕಾಗಿರೋ ಡ್ರೈ ಫ್ರೂಟ್ಸ್ನ ಸೇರಿಸ್ಬೋದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಗೆ ಪಿಸ್ತಾನ ತಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ ಹಾಗೆ ಪಿಸ್ತಾನ ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ಚೂರು ಮಾಡೋದ್ರಿಂದ ತಿನ್ನೋವಾಗ ಪ್ರತಿ ಸಲನೂ ಡ್ರೈ ಫ್ರೂಟ್ಸು ಸಿಗುತ್ತೆ. ತಿನ್ನೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಈ ಡ್ರೈ ಫ್ರೂಟ್ಸ್ನೆಲ್ಲ ಹದವಾಗಿ ಫ್ರೈ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಅದಾದ ನಂತರ ಅದೇ ತುಪ್ಪಕ್ಕೆ ತುರಿದಿಟ್ಕೊಂಡಿರೋ ಗೆಣಸನ್ನು ಚೆನ್ನಾಗಿ ಹಿಂಡಿ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ಮಿಕ್ಕಿತ್ತಲ್ಲ ತುಪ್ಪ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪನೂ ನೀರಿಲ್ದಂಗೆ ಗೆಣಸನ್ನು ಚೆನ್ನಾಗಿ ಹಿಂಡಿ ಸೇರಿಸಬೇಕು. ಈಗ ಮುಖ್ಯವಾಗಿ ತುಪ್ಪದಲ್ಲಿ ಘಮ ಬರೋವರೆಗೂ ಮತ್ತು ಸಾಫ್ಟ್ ಆಗೋವರೆಗೂ ಗೆಣಸನ್ನು ಹುರಿಬೇಕಾಗತ್ತೆ. ಅದೇ ತುಪ್ಪದಲ್ಲಿ ಗೆಣಸನ್ನು ಹುರಿತಾ ಇದ್ದೀನಿ. ಹುರಿತಾ ಹುರಿತಾ ತುಪ್ಪ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೊಂದು ಚಮಚ ತುಪ್ಪನ ಸೇರಿಸ್ತಾ ಇದ್ದೀನಿ. ಖೀರ್ಗೆ ಸ್ವಲ್ಪ ತುಪ್ಪ ಆಗಲೇ ಹೇಳ್ದಂಗೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಬೇಡ ಅಂದರೆ ಕಡಿಮೆನಲ್ಲೂ ಕೂಡ ಮಾಡ್ಕೊಳ್ಬಹುದು. ಈಗ ನೋಡಿ, ಗೆಣಸು ಸಾಫ್ಟಾಗಿ ಬೆಂದಿದೆ. ಕಲರ್ ನೋಡಿದ್ರೇ ಗೊತ್ತಾಗ್ತಿರ್ಬೋದು, ಹಾಗೆ ಘಮ ಕೂಡ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಕೆ ಹೋಗಬೇಡಿ, ಕಡಿಮೆ ಉರಿನಲ್ಲೇ 3ರಿಂದ 4 ನಿಮಿಷನಾದರೂ ಫ್ರೈ ಮಾಡ್ಕೊಳ್ಬೇಕು.
ಒಂದೊಂದು ಗೆಣಸು ಬೇಗ ಸಾಫ್ಟ್ ಆಗಿಬಿಡುತ್ತೆ, ಕೆಲವೊಂದು ಗೆಣಸು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದು ಕೂಡ ನನಗೆ ಸ್ವಲ್ಪ ಟೈಮ್ ಹಿಡೀತು. ಇವಾಗ ನೋಡಿ, ಇದು ಸಾಫ್ಟಾಗಿ ಹದವಾಗಿ ಫ್ರೈ ಆಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ಅದೇ ಪಾತ್ರೆಗೆ ಒಂದು ದೊಡ್ಡ ಬೌಲಾಗುವಷ್ಟು ಗಟ್ಟಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಬರೀ ಹಾಲಲ್ಲೇ ಮಾಡ್ಕೊಳ್ಳೋದ್ರಿಂದ ಖೀರು ತುಂಬ ಚೆನ್ನಾಗಿರುತ್ತೆ. ಬೇಡ ಅಂದರೆ ಸ್ವಲ್ಪ ನೀರನ್ನು ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ಈಗ ಈ ಹಾಲು ಚೆನ್ನಾಗಿ ಕುದಿಬೇಕು. ಅದಕ್ಕಾಗಿ ನಾನು ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿ ಹಾಲು ಚೆನ್ನಾಗಿ ಕುದಿಯೋವರೆಗೂ ಒಂದು 2 ನಿಮಿಷ ಕುದಿಸ್ಕೊಂಡಾದ ನಂತರ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಣ್ಣ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಸಿಹಿ ಗೆಣಸಿನ ಪಾಯಸ ಆಗಿರೋದ್ರಿಂದ ಸಿಹಿ ಜಾಸ್ತಿ ಬೇಕಾಗೋದಿಲ್ಲ, ನೋಡಿಕೊಂಡು ಮತ್ತೊಂದು ಸ್ವಲ್ಪ ಹಾಕೋಬೋದು. ಮೊದಲು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿರಿ. ಈಗ ಇದಕ್ಕೆ ಫ್ರೈ ಮಾಡಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಈ ಗೆಣಸಿನ ಖೀರ್ಗೆ ಕೊನೆಯಲ್ಲಿ ಡ್ರೈ ಫ್ರೂಟ್ಸ್ ಹಾಕೋದಕ್ಕಿಂತ ಮುಂಚೆನೇ ಹಾಕಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕೇಸರಿ ದಳನ ಕೂಡ ಸೇರಿಸ್ತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಈಗ ಇದನ್ನೆಲ್ಲಾನು ನೀಟಾಗಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ತೀನಿ. ಏಲಕ್ಕಿ ಫ್ಲೇವರು ಹಾಲಿನ ಜೊತೆಗೆ ಚೆನ್ನಾಗಿ ಬಿಡೋವರೆಗೂ ನೀಟಾಗಿ ಕುದಿಸ್ಕೊಳ್ಳಿ. ರುಚಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಚೆನ್ನಾಗಿ ಕುದಿಸ್ಕೊಂಡಿದ್ದಾಗಿದೆ. ಈಗ ಫ್ರೈ ಮಾಡಿಟ್ಕೊಂಡಿರುವಂತಹ ಗೆಣಸನ್ನು ಸೇರಿಸ್ತಾ ಇದ್ದೀನಿ. ಗೆಣಸನ್ನು ಸೇರಿಸಿ ನೀಟಾಗಿ ಗಂಟನ್ನೆಲ್ಲ ಒಡೆದು ಒಡೆದು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಏನು ಟೈಮ್ ಹಿಡಿಯೋದಿಲ್ಲ. ಈ ಗೆಣಸನ್ನು ಸೇರಿಸಿದ ನಂತರ 3ರಿಂದ 4 ನಿಮಿಷನಾದರೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಹಾಗಂತ ತುಂಬ ಸಾಫ್ಟಾಗಿ ಗೆಣಸನ್ನು ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಗಟ್ಟಿ ಆದರೆ ಚೆನ್ನಾಗಿರೋದಿಲ್ಲ, ಹಲ್ವಾ ಥರ ಆಗೋಗ್ಬಿಡತ್ತೆ. ಖೀರ್ ಥರ ಇರಬೇಕು ಅಂದರೆ ಸ್ವಲ್ಪ ಬಾಯಲ್ಲಿ ಗೆಣಸಿನ ಚೂರು ಸಿಗ್ತಾ ಇರಬೇಕು. ಈಗ ನೋಡಿ, ಪ್ಲೇಟನ್ನು ಮುಚ್ಚಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಹದವಾಗಿ ಎಲ್ಲನೂ ಬೆಂದಿದೆ. ಹಾಗಂತ ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ತೆಳುವಾಗೂ ಇಲ್ಲ, ಕರೆಕ್ಟಾಗಿದೆ. ಈ ಕನ್ಸಿಸ್ಟೆನ್ಸಿ ತುಂಬ ಪರ್ಫೆಕ್ಟ್ ಆಗಿದೆ. ಈಗಲೇ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ, ಇನ್ನೂ ಜಾಸ್ತಿ ಬೇಯಿಸಿದ್ರೆ ಗಟ್ಟಿಯಾಗಿಬಿಡುತ್ತೆ. ಇವಾಗ ನೋಡಿ, ಸೂಪರ್ ಟೇಸ್ಟಿಯಾಗಿರೋ ಹೆಲ್ದಿಯಾಗಿರೋ ಸಿಹಿ ಗೆಣಸಿನ ಖೀರು ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಯಾರಿಗಾದ್ರೂ ಇದನ್ನು ಹಾಕ್ಕೊಟ್ರೆ ಇದು ಗೆಣಸಿಂದ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ. ಈ ಸಲ ಹಬ್ಬಕ್ಕೆ ನೀವು ಕೂಡ ಈ ಥರ ಗೆಣಸಿನ ಖೀರನ್ನ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you so much.